ನಮಸ್ತೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆದಿತ್ಯ ರಿದಮ್ ಚಾನಲ್ಗೆ ಸ್ವಾಗತ. ಈ ದಿನದ tarot reading ನೋಡೋಣ. ಈ ದಿನ ಹೇಗಿರುತ್ತೆ ನಿಮಗೆ ಅಂತ ಹೇಳಿ ನೋಡೋಣ. ಮೊದಲನೇ ಕಾರ್ಡ್ 10 ಆಫ್ ಸ್ವರ್ಡ್ಸ್ ಬಂದಿದೆ. ಈ ದಿನ ನಿಮಗೆ ತುಂಬ ಒಂಥರ ಹೊರೆ ಅನಿಸುತ್ತೆ, ತುಂಬ ಬರ್ಡನ್ಸ್ ಇರುತ್ತೆ. ಅಥವಾ ವರ್ಕ್ ಪ್ಲೇಸ್ನಲ್ಲೇ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು, ಕೆಲಸಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಥವಾ ಜಾಸ್ತಿ ಇದ್ದಾವೆ ಅಂತ ಹೇಳಿ ತುಂಬ ಬರ್ಡನ್ ಆಗುತ್ತೆ. ಮತ್ತು ಎಲ್ಲ ಕೆಲಸನೂ ಒಂದೇ ಸಮಯದಲ್ಲಿ ಮಾಡಲಿಕ್ಕೆ ಟ್ರೈ ಮಾಡ್ತೀರಾ, ಒಂದೊಂದನ್ನೇ ಕೆಲಸ ಮಾಡೋದು ಮನಸ್ಸಿನಲ್ಲಿ ಇರೋದಿಲ್ಲ. ಒಟ್ಟು ಏನೇನು ಕೆಲಸ ಇದೆ ಎಲ್ಲ ಮಾಡಿಬಿಡ್ಬೇಕು ಅನ್ನೋಂತಹ ಮನಸ್ಥಿತಿಯವರಾಗಿರ್ತೀರಾ. ಮತ್ತು ಇದರಿಂದ ಏನು ಹೇಳಬೇಕಂದ್ರೆ, ನೀವು ಎಲ್ಲವನ್ನೂ ಇವತ್ತೇ ಮಾಡಬೇಕಂತ ಮನಸ್ಥಿತಿಯನ್ನು ಹೊಂದಬೇಡಿ. ಮತ್ತು ಒಂದೇ ಕೆಲಸ ಎಲ್ಲ ಕೆಲಸನೂ ಒಂದೇ ಸರಿಗೆ ತೊಗೊಳ್ಳಿಕ್ಕೆ ಹೋಗಬೇಡಿ. ಇದು ನಿಮಗೆ ಒಂಥರ ಸ್ಟ್ರೆಸ್ ಕ್ರಿಯೇಟ್ ಮಾಡುತ್ತೆ ಮತ್ತು ಒಂದು ರೀತಿ ಎಲ್ಲದನ್ನು ನಾನೇ ಮಾಡಬೇಕನ್ನೋ ಒಂದು ಜಿಗುಪ್ಸೆಯನ್ನು ಸಹ ತರುತ್ತೆ. ಮತ್ತು ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಪ್ಲ್ಯಾನ್ ಮಾಡಿ ಮಾಡಿ, ಹಾಗೆ ಕಣ್ಣು ಮುಚ್ಕೊಂಡು ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಕೆಲಸದಲ್ಲಿ ಸರಿಯಾಗಿ ಆಗೋದಿಲ್ಲ ಅಂತ ಹೇಳ್ಬೋದು, ಇಂಬ್ಯಾಲೆನ್ಸ್ ಆಗುತ್ತೆ. ಮತ್ತು ಆ ಕೆಲಸದಲ್ಲಿ ಒಂದು ಸ್ಪೆಷಲ್ ಅನ್ನೋದು ಏನೂ ಇರೋದಿಲ್ಲ ಅಂತ ತಿಳಿಯುತ್ತೆ. ಅದಕ್ಕೋಸ್ಕರ ಈ ದಿನ ನೀವು ಆದಷ್ಟು ಕೆಲಸವನ್ನು ಒಂದೊಂದಾಗಿ ಮಾಡಲಿಕ್ಕೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ ಮತ್ತು ಇದರಿಂದ ನಿಮಗೆ ಉತ್ತಮವಾದಂಥ ಫಲಿತಾಂಶ ದೊರೆಯುತ್ತೆ. ಎಲ್ಲ ಕೆಲಸದಲ್ಲೂ ಉತ್ತಮವಾದಂತಹ ಒಂದು ರಿಸಲ್ಟ್ ಇದೆ, ಬಟ್ ಒಂದೇ ಸಮಯದಲ್ಲಿ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. Group number 2, Queen of Cups ಬಂದಿದೆ. ಇಲ್ಲಿ ಒಂದು ವುಮೆನ್ ಮತ್ತು ಕ್ರಿಯೇಟಿವಿಟಿ, ನರ್ಚರಿಂಗ್, ಕೇರಿಂಗ್, ಲವಿಂಗ್ ಈ ರೀತಿಯಾಗಿ ಎನರ್ಜಿ ಇದೆ ಇವತ್ತು. ಅಥವಾ ನೀವು ಒಬ್ಬ ಪುರುಷ ಆಗಿದ್ದರೆ ಏನಾದರೂ ನಿಮಗೆ ಸಜೆಷನ್ಸ್ ಬೇಕಿತ್ತು ಅಥವಾ ಯಾವುದಾದ್ರೂ ಒಂದು ಪ್ರಾಬ್ಲಮ್ಸ್ ಇತ್ತು ಅಂದರೆ ಅದನ್ನು ನಿಮಗೆ ಒಂದು ಇಷ್ಟವಾದಂತಹ ಒಂದು ಫಿಮೇಲ್ ಪರ್ಸ್ನಾಲಿಟಿ ಜೊತೆಗೆ ನೀವು ಶೇರ್ ಮಾಡಬೇಕು ಅಂತ ಅನಿಸುತ್ತೆ. ಅವರು ನಿಮ್ಮ ಲವರ್ ಆಗಿರ್ಬೋದು ಅಥವಾ ನಿಮ್ಮ ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರು, ನಿಮ್ಗೆ ಯಾರು ಕ್ಲೋಸ್ ಇದ್ದಾರೋ, ಫ್ರೆಂಡ್ಸ್ ಯಾರಿದ್ದಾರೋ ಅಂತ ಫಿಮೇಲ್ ಪರ್ಸ್ನಾಲಿಟಿಯಲ್ಲಿ ಯಾರಿದ್ದಾರೋ ಅವ್ರ ಜೊತೆಗೆ ನಿಮ್ಮ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು ಅಥವಾ ನಿಮ್ಮ ಯಾವುದೇ ಒಂದು ಬಹುದಿನದ ಒಂದು ಮನಸ್ಸಿನಲ್ಲಿರುವಂಥ ವಿಚಾರಗಳಾಗಿರ್ಬೋದು, ಅದನ್ನು ಇವ್ರ ಜೊತೆಗೆ ಶೇರ್ ಮಾಡಿ. ಇದರಿಂದ ನಿಮಗೆ ಉತ್ತಮವಾದಂಥ ಒಂದು ಹೆಲ್ಪ್ ಆಗುತ್ತೆ ಮತ್ತು ಒಂದು ಏನೋ ಕ್ರಿಯೇಟಿವಿಟಿ ಇರುತ್ತೆ ಅವ್ರ ಜೊತೆಗೆ ಶೇರ್ ಮಾಡೋದ್ರಿಂದ. ಮತ್ತು ಇಲ್ಲಿ ಇದರಿಂದ ನಿಮಗೆ ಒಂದು ಹ್ಯಾಪಿನೆಸ್ ಸಿಗುತ್ತೆ ಅಂತ ಹೇಳ್ಬೋದು. ಈ ದಿನ ಸ್ವಲ್ಪ ನಿಮಗೆ ಅವ್ರ ಜೊತೆಗೆ ಮಾತಾಡಿ ತುಂಬ ಖುಷಿ ಅನಿಸುತ್ತೆ. ಫಿಮೇಲ್ ಆಗಿದ್ದರೆ ಇವರಿಗೆ ಒಂದು ರೀತಿ ಇವತ್ತು ತುಂಬ ಡಿಫ್ರೆಂಟ್ ಅಂತ ಅನಿಸುತ್ತೆ. ಅಂದರೆ ಯಾವುದೇ ವಿಚಾರ ಆಗಿರ್ಬೋದು ಅದನ್ನು ಅವರು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ ಮತ್ತು ಕ್ರಿಯೇಟಿವ್ ಆಗಿ ಆ್ಯಕ್ಷನ್ ಮಾಡ್ತಾರೆ. ಒಂದೇ ವಿಚಾರದ ಬಗ್ಗೆ ಒಂದೇ ಟೈಮಲ್ಲಿ ಒಂದೇ ಕೆಲಸವನ್ನು ಮಾಡುವಂಥ ಮನಸ್ಥಿತಿಯನ್ನು ಉಳ್ಳವರಾಗಿರ್ತಾರೆ ಇವತ್ತು ಮಹಿಳೆಯರಾಗಿದ್ದರೆ. ಮತ್ತು ಅದು ತುಂಬ ಉತ್ತಮವಾಗಿ ಅವರಿಗೆ ಸಕ್ಸಸ್ಸನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಇದರಿಂದ ವ್ಯವಹಾರಿಕವಾಗಿ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು ಒಂದು ರೀತಿಯ ಹ್ಯಾಪಿ ಫೀಲಿಂಗ್, ಒಂದು ರೀತಿಯ ಮನಸ್ಸಿಗೆ ತೃಪ್ತಿ ಅನ್ನುವಂತಹ ಫೀಲಿಂಗ್ ನಿಮ್ಮ ವ್ಯವಹಾರಿಕ ಸ್ಥಳದಲ್ಲಿ ಮತ್ತು ಮನೆಯಲ್ಲಿ ನಿಮಗೆ ಸಿಗುತ್ತೆ. ತುಂಬ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ.
Group number 3, the emperor ಬಂದಿದೆ. ಇದರಿಂದ ಇವತ್ತು ಒಂದು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಸಹ ತುಂಬ ಒಂದು ಕಾನ್ಫಿಡೆಂಟ್ಲಿ ಮಾಡ್ತೀರಾ. ತುಂಬ ಕಾನ್ಫಿಡೆಂಟ್ಲಿ ಏನು ಮನಸ್ಸಿನಲ್ಲಿ ಒಂದು ರೀತಿ ಧೈರ್ಯ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಮನಸ್ಸಿನಲ್ಲಿ ಧೈರ್ಯ ಇರೋದಿಲ್ಲ, ಮನಸ್ಸಿನಲ್ಲಿ ಸ್ವಲ್ಪ ಹೆದರಿಕೆ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಹೇಗಾಗುತ್ತೋ ಏನಾಗುತ್ತೋ ಯಾರು ಏನಂತಾರೋ ಅನ್ನೋಂಥ ಮನಸ್ಥಿತಿ ಇರುತ್ತೆ. ಬಟ್ ಜನರ ಎದುರಿಗೆ ತೋರಿಸ್ಕೊಳ್ಳೋದೇನೆಂದರೆ ನಾನು ತುಂಬ ಕಾನ್ಫಿಡೆಂಟ್ ಇದ್ದೀನಿ ಮತ್ತು ನನಗೆ ಆ ವಿಚಾರಗಳ ಬಗ್ಗೆ ಎಲ್ಲ ಗೊತ್ತು ಅನ್ನೋ ರೀತಿ ರೆಡಿಯಾಗಿ ಹೋಗಿರ್ತೀರ. ಮತ್ತು ಅದೇ ರೀತಿಯಾಗಿ ಅವ್ರ ಮುಂದೆ ತೋರಿಸ್ಕೊಳ್ತೀರಾ. ಅದು ಸಕ್ಸಸ್ ಕೂಡ ಆಗುತ್ತೆ ನಿಮಗೆ. ಅದೊಂಥರ ಪಾಸಿಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ಗೆ ಅಕಸ್ಮಾತ್ ಏನಾದರೂ ಒಂದು ಸಲಹೆಯನ್ನು ತಗೋಬೇಕು ಅಂದರೆ ಯಾರಾದರೂ ಒಂದು ಅಂದರೆ ಏಜ್ ಆದಂತಹ ಒಂದು ಮನುಷ್ಯ ಅಥವಾ ಏನೇ ಏಜ್ ಆದವರಿಂದ ಒಂದು ಕೇಳಿ ಸಲಹೆಯನ್ನು ತಗೊಳ್ಳೋದ್ರಿಂದ ನಿಮಗೆ ಉತ್ತಮವಾಗಿ ಅದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ರೀತಿ ಡಾಮಿನೇಟ್ ಆಗಿರ್ತೀರಾ, ಡಾಮಿನೇಟ್ ಆಗಿ ಕೆಲಸ ಮಾಡ್ತೀರಾ. ಮತ್ತು ಎಲ್ಲದಕ್ಕೂ ನಾನು ಸಿದ್ಧ ಅನ್ನೋಂಥ ಮನಸ್ಥಿತಿಯನ್ನು ಹೊಂದಿರ್ತೀರ. ಯಾರೇನು ಹೇಳಿದ್ರು ಓಕೆ ಮಾಡೋಣ ಅನ್ನೋಂಥ ಭಾವನೆಯನ್ನು ಹೊಂದಿರ್ತೀರ. ಇದರಿಂದ ನಿಮಗೆ ತುಂಬ ಉತ್ತಮವಾಗಿ ಈ ದಿನ ಸಾಗುತ್ತೆ. ಮತ್ತು ಈ ದಿನ ನಿಮ್ಮನ್ನು ಯಾರೇ ಮೀಟ್ ಮಾಡಿದ್ರು ಅಥವಾ ಯಾರೇ ನೋಡಿದ್ರು ತುಂಬ ಡಾಮಿನೇಟಿಂಗ್, ಅಂದರೆ ತುಂಬ ಕಾನ್ಫಿಡೆಂಟಾಗಿ ಇರುವಂಥ ಪರ್ಸ್ನಾಲಿಟಿ ಇದು, ಮತ್ತು ಅಷ್ಟೇ ಡಾಮಿನೇಟ್ ಮಾಡ್ತಾರೆ ಅಂತ ಸಹ ಅಂದ್ಕೊಳ್ತಾರೆ. ಇದು ನಿಮ್ಮ ಕರಿಯರಿಗೆ ಒಂದು ಉತ್ತಮವಾದಂತಹ ಬೆಳವಣಿಗೆ ಆಗಿರುತ್ತೆ. ಮತ್ತು ಇದು ನಿಮಗೆ ಕರಿಯರ್ ಆಗಿರ್ಬೋದು, ಕರಿಯರ್ ಜಾಗದಲ್ಲಿ ತುಂಬ ಇದನ್ನು ನೀವು ಯೂಸ್ ಮಾಡಿ. ಬಟ್ ಲವ್ ಅಂತ ವಿಚಾರ ಬಂದಾಗ ಡಾಮಿನೇಟ್ ಮಾಡಬೇಡಿ. ತುಂಬ ಒಂಥರ ಕಾನ್ಫಿಡೆಂಟ್ಲಿ ಶೇರ್ ಮಾಡೋದನ್ನು ಈ ಕಾರ್ಡ್ ತಿಳಿಸುತ್ತೆ. ಧನ್ಯವಾದಗಳು.